ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇಂದು ನಾವು ಒಂದು ರಹಸ್ಯಮಯ, ಆಶ್ಚರ್ಯಕರ ಮತ್ತು ಜೀವನವನ್ನು ಬದಲಾಯಿಸುವ ವಿಷಯವನ್ನು ಚರ್ಚಿಸಲಿದ್ದೇವೆ. ದಿನದ ಶುದ್ಧ ಅಶುದ್ಧ ಸಮಯಗಳು. ಈ ಗಂಟೆಯಲ್ಲಿ ಮಾಡಿದ ಪಾಪ ತುಂಬ ದೊಡ್ಡದಾಗಿರುತ್ತದೆ. ನಿಮ್ಮ ದಿನದ ಪ್ರತಿ ಗಂಟೆಯೂ ಒಂದು ರಹಸ್ಯವನ್ನು ಹೊಂದಿವೆ. ಕೆಲವು ಸಮಯಗಳು ಶುದ್ಧ, ಕೆಲವು ಅಶುದ್ಧ. ಆದರೆ ಯಾವ ಸಮಯದಲ್ಲಿ ಪಾಪ ಮಾಡಿದರೆ ಅದರ ಪರಿಣಾಮವು ಬೃಹತ್ ಆಗಿರುತ್ತದೆ. ಪ್ರಾಚೀನ ಗರುಡ ಪುರಾಣವು ಸಮಯದ ಬಗ್ಗೆ, ಕರ್ಮದ ಬಗ್ಗೆ ಮತ್ತು ಪಾಪದ ಬಗ್ಗೆ ಆಳವಾದ ಸತ್ಯಗಳನ್ನು ಬಿಚ್ಚಿಡುತ್ತದೆ. ಈ ಒಂದು ವಿಡಿಯೋದಲ್ಲಿ ಒಂದು ಕಥೆಯ ಮೂಲಕ ನಾವು ಈ ರಹಸ್ಯವನ್ನು ತೆರೆಯಲಿದ್ದೇವೆ. ಆ ಕತೆ ನಿಮ್ಮನ್ನು ಆಶ್ಚರ್ಯಚಕಿತರನ್ನಾಗಿ ಮಾಡಬಹುದು. ಗರುಡ ಪುರಾಣವು ಭಗವಾನ್ ವಿಷ್ಣುವಿನ ದೈವಿಕ ಜ್ಞಾನದ ಗ್ರಂಥವಾಗಿದೆ. ಇದು ಸಮಯದ ಚಕ್ರಗಳನ್ನು, ಕರ್ಮದ ನಿಯಮಗಳನ್ನು ಮತ್ತು ಧರ್ಮದ ಮಾರ್ಗವನ್ನು ವಿವರಿಸುತ್ತದೆ. ಈ ಗ್ರಂಥದ ಪ್ರಕಾರ ದಿನದ ಪ್ರತಿ ಗಂಟೆಯೂ ಒಂದು ನಿರ್ದಿಷ್ಟ ಶಕ್ತಿಯನ್ನು ಹೊಂದಿದೆ. ಕೆಲವು ಸಮಯಗಳು ಶುದ್ಧ, ಅನುಕೂಲಕರ ಹಾಗೂ ಕೆಲವು ಅಶುದ್ಧ, ಅನಾನುಕೂಲಕರ. ಆದರೆ ಯಾವ ಸಮಯದಲ್ಲಿ ಪಾಪ ಮಾಡಿದರೆ ಅದರ ಪರಿಣಾಮವು ಹೆಚ್ಚಾಗುತ್ತದೆ. ಗರುಡ ಪುರಾಣವು ಎಚ್ಚರಿಕೆ ನೀಡುತ್ತದೆ, ಅಶುದ್ಧ ಸಮಯದಲ್ಲಿ ಮಾಡಿದ ಪಾಪವು ಬೃಹತ್ ಪರಿಣಾಮವನ್ನು ತರುತ್ತದೆ ಎಂದು. ಈ ರಹಸ್ಯವನ್ನು ತಿಳಿಯಲು ಮೊದಲು ಶುದ್ಧ ಮತ್ತು ಅಶುದ್ಧ ಸಮಯಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಗರುಡ ಪುರಾಣದ ಪ್ರಕಾರ ದಿನವನ್ನು ವಿವಿಧ ಭಾಗಗಳಾಗಿ ವಿಂಗಡಿಸಲಾಗಿದೆ. ಪ್ರತಿಯೊಂದು ಒಂದು ನಿರ್ದಿಷ್ಟ ಶಕ್ತಿಯನ್ನು ಹೊಂದಿದೆ. ಶುದ್ಧ ಸಮಯಗಳು: ಬ್ರಾಹ್ಮಿ ಮುಹೂರ್ತ, ಸೂರ್ಯೋದಯಕ್ಕೆ 1.5 ಗಂಟೆ ಮೊದಲು. ಇದು ದಿನದ ಅತ್ಯಂತ ಶುದ್ಧ ಸಮಯ. ಧ್ಯಾನ, ಪೂಜೆ ಮತ್ತು ಶುಭ ಕಾರ್ಯಗಳಿಗೆ ಸೂಕ್ತ. ಸೂರ್ಯೋದಯದ ನಂತರ ಈ ಸಮಯದಲ್ಲಿ ದೇವತೆಗಳ ಶಕ್ತಿಯು ಪ್ರಬಲವಾಗಿರುತ್ತದೆ. ಆದ್ದರಿಂದ ಒಳ್ಳೆಯ ಕೃತ್ಯಗಳು ಹೆಚ್ಚಿನ ಫಲವನ್ನು ತರುತ್ತವೆ. ಮಧ್ಯಾಹ್ನ 12ರಿಂದ ಈ ಸಮಯವು ಶುದ್ಧವೆಂದು ಪರಿಗಣಿಸಲಾಗಿದೆ. ವಿಶೇಷವಾಗಿ ಪೂಜೆ ಮತ್ತು ದಾನಕ್ಕೆ ಸೂಕ್ತ. ಹಾಗಾದರೆ ಅಶುದ್ಧ ಸಮಯ ಎಂದರೆ ಯಾವುದು? ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲ. ದೈನಂದಿನ ಪಂಚಾಂಗದ ಪ್ರಕಾರ ಅಶುಭವಾಗಿರುವ ಸಮಯಗಳು. ಅಮಾವಾಸ್ಯ, ಗ್ರಹಣ, ಏಕಾದಶಿ ನಂತರದ ರಾತ್ರಿ ಇವು ದೇವತೆಗಳ ಶಕ್ತಿ ಶಾಂತವಾಗಿರುವ ಸಮಯ. ಮಧ್ಯರಾತ್ರಿ 12ರಿಂದ ಬೆಳಗ್ಗೆ 3 ಗಂಟೆ ತಮೋಗುಣದ ಸಮಯ, ಮನಸ್ಸು ದುರ್ಬಲವಾಗಿರುವ ಸ್ಥಿತಿಯಲ್ಲಿ ಇರುತ್ತದೆ. ಹಾಗೂ ಪಿತೃಪಕ್ಷ, ಪಿತೃಗಳು ಭೂಮಿಗೆ ಬರುತ್ತಿರುವ ಸಮಯ, ಪಾಪ ಅಥವಾ ಅಪವಿತ್ರ ಕ್ರಿಯೆಗಳು ದುಷ್ಪರಿಣಾಮ ಉಂಟು ಮಾಡುತ್ತವೆ.
ಆದರೆ ಈ ಸಮಯಗಳು ಶಕ್ತಿಶಾಲಿಯಾಗಿ ಪಾಪಭೃತ್ ಆಗಲು ಕಾರಣಗಳು ಏನು? ಗ್ರಹಗಳ ತೀವ್ರ ತಿರಸ್ಕಾರ. ಈ ಸಮಯಗಳಲ್ಲಿ ಚಂದ್ರ, ಶನಿ, ರಾಹು ಮತ್ತು ಮುಂತಾದ ಗ್ರಹಗಳ ದೋಷವು ಹೆಚ್ಚು ಶಕ್ತಿಶಾಲಿಯಾಗಿರುತ್ತದೆ. ಇವು ಮಾನವನ ಮನೋಭಾವತೆ, ನಡವಳಿಕೆಗಳಿಗೆ ಧ್ವಂಸಾತ್ಮಕ ಪ್ರಭಾವವನ್ನು ಬೀರುತ್ತವೆ. ದೇವತೆಗಳ ಶಕ್ತಿಹೀನತೆ. ಕೆಲವು ಕಾಲಗಳಲ್ಲಿ ದೇವತೆಗಳ ಶಕ್ತಿಯು ಶಮನವಾಗಿರುತ್ತದೆ. ಉದಾಹರಣೆಗೆ ಅಮಾವಾಸ್ಯೆ. ಇಂತಹ ಸಮಯಗಳಲ್ಲಿ ಪಾಪದ ತೀವ್ರತೆ ಅಧಿಕವಾಗಿರುತ್ತದೆ, ಏಕೆಂದರೆ ಪುಣ್ಯವನ್ನು ಸಮತೋಲನ ಮಾಡಲು ದಿವ್ಯಶಕ್ತಿ ಇರುವುದಿಲ್ಲ. ಕಾಸ್ಮಿಕ್ ಎನರ್ಜಿಯ ಚಲನೆ. ಬ್ರಾಹ್ಮಿ ಮುಹೂರ್ತದಂತೆ ಕೆಲವು ಸಮಯಗಳು ಪುಣ್ಯಕರ್ಮಗಳಿಗೆ ಉತ್ತಮವಾಗಿವೆ. ಆದರೆ ಇವುಗಳಿಗಿಂತ ವಿಪರೀತವಾದ ಸಮಯಗಳಲ್ಲಿ ನಿಮ್ಮ ಕ್ರಿಯೆಯ ಪ್ರತಿಫಲವು ಭಾರೀ ರೀತಿಯಲ್ಲಿ ಬದಲಾಗುತ್ತದೆ. ಗರುಡ ಪುರಾಣವು ಈ ಎನರ್ಜಿ ಬದಲಾವಣೆಯನ್ನು ಕಾಲಶುದ್ಧಿ ಎಂದು ವಿವರಿಸುತ್ತದೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ಅಶುದ್ಧ ಸಮಯದಲ್ಲಿ ಅರ್ಧ ಸತ್ಯ ಮಾತು ಹೇಳಿದರೂ ಅದು ಸಹ ದೊಡ್ಡ ಪಾಪವಾಗಿ ಲೆಕ್ಕ ಹಾಕಲ್ಪಡುತ್ತದೆ. ಅದೇ ಮಾತು ಪವಿತ್ರ ಸಮಯದಲ್ಲಿ ಹೇಳಿದರೆ ಅದರ ತೀವ್ರತೆ ಕಡಿಮೆಯಾಗಬಹುದು. ಶುದ್ಧ ಸಮಯದಲ್ಲಿ ಮಾಡಿದ ಪುಣ್ಯಗಳು ಪೂಜೆ, ಜಪ, ದಾನ, ತಪಸ್ಸು ಹೆಚ್ಚು ಶಕ್ತಿವಂತ ಮತ್ತು ಫಲಪ್ರದವಾಗಿರುತ್ತವೆ. ಹಾಗೆಯೇ ಅಶುದ್ಧ ಸಮಯದಲ್ಲಿ ಮಾಡಿದ ಪಾಪಗಳು ಹೆಚ್ಚು ಭಾರವಾಗಿರುತ್ತವೆ ಎಂದು garuda purana ಎಚ್ಚರಿಸುತ್ತದೆ. ಗರುಡ ಪುರಾಣವು ಒಂದು ಸ್ಪಷ್ಟ ಸಂದೇಶವನ್ನು ನೀಡುತ್ತದೆ. ಸಮಯದ ಶಕ್ತಿಯನ್ನು ಗೌರವಿಸಿ, ಏಕೆಂದರೆ ಅದು ನಿಮ್ಮ ಕರ್ಮವನ್ನು ಪ್ರಭಾವಿಸುತ್ತದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಳಿ.